ಕಲಿಸ್ಕೊಂಡು ಹ್ಞೂ ಹಾಂ ಸಖತ್ತಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಖಾರ ಎಷ್ಟು ಬೇಕಷ್ಟು ಕಲಿಸ್ಕೊಂಡು ಊಟ ಮಾಡಿ. ಸೊಪ್ಪು ಟೇಸ್ಟ್ ಮಾಡ್ತೀನಿ. ಹ್ಞೂ ತುಂಬ ಚೆನ್ನಾಗಿದೆ, ಒಂದು ಚೂರು ಕಹಿ ಇಲ್ಲ, ಸಕ್ಕತ್ತಾಗಿ ಬಂದಿದೆ. ನಾನು ಮಾಡಿರೋ ಥರನೇ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಗಣಕೆ ಸೊಪ್ಪು ಉಪಯೋಗಿಸ್ಕೊಂಡು ಹಾಲು ಹಾಕಿ ಉಪ್ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಉಪ್ಸಾರು ಖಾರ ಉಪಯೋಗಿಸ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಮಳೆ ಚಳಿ ಇದೆ, ಈ ಗಣಕೆ ಸೊಪ್ಪು ಈ ಟೈಮಲ್ಲಿ ಸಿಗುತ್ತೆ. ಇದು ನಾನು ಹೇಳಿದ್ದೀನಿ, ಇದು ಯಾವುದೇ ಥರ ನೀರು ಹಾಕಿ ಬೆಳೆಸಲ್ಲ, ನಮ್ಮ ತೋಟಗಳಲ್ಲಿ ಹೊಲಗಳಲ್ಲಿ ಬೆಳೆಯುತ್ತೆ. ಊರಿಂದ ತೊಗೊಂಡು ಬಂದಿದ್ದೀನಿ, ನೋಡಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಐವತ್ತು ಗ್ರಾಮು ಬೇಳೆ ಹಾಕ್ತಾಯಿದ್ದೀನಿ. ನಿಮ್ಮ ಸಾಂಬಾರು ಎಷ್ಟು ಬೇಕು ನೋಡಿ ಅಷ್ಟು ಬೇಳೆ ಹಾಕ್ಕೊಳ್ಳಿ. ಇದಕ್ಕೆ ಹಾಲು ಉಪಯೋಗಿಸ್ಕೋಬೇಕು, ಅದಕ್ಕೆ ಸ್ವಲ್ಪ ಬೇಳೆ ನೋಡಿ ಹಾಕ್ಕೋಬೇಕು, ಯಾವುದನ್ನು ಸ್ಕಿಪ್ ಮಾಡಬೇಡಿ. ನೋಡಿ, ಒಂದು ಟೊಮೊಟೊ ಸೇರಿಸ್ತಾ ಇದ್ದೀನಿ. ನೋಡಿ, ಬೇಳೆ ತೊಳೆದು ಸೇರಿಸ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಬೇಳೆ ಇದೆ. ಉಪ್ಸಾರು ಖಾರ ನಾನು ಆಗಲೇ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಉಪ್ಸಾರ್ದು ವೀಡಿಯೋ ಎಷ್ಟೊಂದು ಮಾಡಿದ್ದೀನಿ. ಎಲ್ಲ ಥರ ಉಪ್ಸಾರು ಯಾವ್ಯಾವ ಥರ ಮಾಡ್ಕೋಬೋದು, ಖಾರ ಯಾವ ಥರ ಮಾಡ್ಕೋಬೋದಂತ ಸುಮಾರು ಒಂದು ನಾಲ್ಕೈದು ಸರಿ ತೋರಿಸಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯ್ದು ಎಲ್ಲ ಖಾರನೂ ತೋರಿಸಿದ್ದೀನಿ. ನಾನಿವತ್ತು ಖಾರ ಆಲ್ರೆಡಿ ನಾನು ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ನೋಡಿ, ಇವಾಗ ಬೇ ಇದು ಬೇಯಲಿ. ಈಗ ಸೊಪ್ಪನ್ನ ನಾನು ತೊಳೆಯೋದು ತೋರಿಸ್ತೀನಿ, ಯಾಕಂದರೆ ಸ್ವಲ್ಪ ಇದು ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಚೆನ್ನಾಗೆ ಇದರಲ್ಲಿ ಈ ರಸ ಇರುತ್ತಲ್ಲ, ಅದನ್ನೆಲ್ಲ ಹೋಗಿಸ್ಬಿಡ್ಬೇಕು. ನೋಡಿ, ನಾನು ತೋರಿಸ್ತೀನಿ. ಇನ್ನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ ಸೊಪ್ಪು ಬೇಯಿಸ್ಕೊಳ್ಳೋಕ್ಕೆ. ನೋಡಿ ನೋಡಿ ಈಗ ನಾನು ಸೊಪ್ಪು ಊರಿಂದ ತೊಗೊಂಡು ಬಂದಿದೆ, ಸ್ವಲ್ಪ ಬಾಡ್ದಂಗಿದೆ. ಊರಿಂದ ತೊಗೊಂಬರ್ಬೇಕಾದ್ರೆ ಸ್ವಲ್ಪ ಏನು ಅಷ್ಟೊಂದೆಲ್ಲ ಬಾಡಿಲ್ಲ, ಫ್ರೆಶ್ಶಾಗೇ ಇದೆ. ಎಳೆ ಸೊಪ್ಪು ಇದು. ನಾನು ಅವತ್ತು ಆಗಲೇ ಒಂದು ಸರಿ ಇದು ಮಸಾಲೆ ಸಾರು ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು ಅದೂ. ಅದಕ್ಕೆ ನೋಡಿ, ಇದನ್ನಂತೂ ಸೊಪ್ಪು ತುಂಬ ಇಸ್ಕಿ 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 ನೋಡಿ ಈ ಥರ ತೊಳಿಬೇಕು. ಇದು ಕಹಿ ಅಂಶ ಬರಲ್ಲ ಅವಾಗ. ಇದನ್ನು ಜಾಸ್ತಿ ನೋಡಿ ಈ ಥರ ಮಾಡಿ ತೊಳಿಬೇಕು ಈ ಥರ. ನೋಡಿ, ಇದು ಹಳ್ಳಿ ಕಡೆ ಮಾಡ್ತಾರೆ ಜಾಸ್ತಿ ಸಾರು ಇದೆ. ಯಾಕಂದರೆ ಇದು ನಾನು ಹೇಳಿದ್ನಲ್ಲ ಬೆಳೆಸಲ್ಲ ಅಂತ, ಈ ಸೊಪ್ಪನ್ನ ಅದು ಅದಾಗಿದೆ ಅದೇ ಬೆಳೆಯುತ್ತೆ. ಈ ಸೀಸನ್ನಲ್ಲಿ ಮಳೆಗಾಲದಲ್ಲಿ ಬೆಳೆಯುತ್ತೆ ಇದು. ಯಾಕಂದರೆ ಇದನ್ನು ನೀರಲ್ಲಿ ಹಾಕಿ ಬೇಯಿಸಿ ಆ ನೀರನ್ನು ಕೂಡ ತೆಗೆದುಬಿಡ್ತೀನಿ. ಒಂದು ಹತ್ತು ನಿಮಿಷ ಇದೇ ಥರ ತೊಳಿಬೇಕಾಗುತ್ತೆ. ಬೇಳೆ ಚೆನ್ನಾಗಿ ಬೇಯಬೇಕು. ಹಾಲು ಆಲ್ರೆಡಿ ನಾನು ಕಾಯಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಲ ಹಾಕ್ಬೇಕು ಇದಕ್ಕೆ.
ನೋಡಿ ಯಾವ ಥರ ಆಗಿದೆ ನೀರು. ನೋಡಿ, ಈ ಥರ ಒಂದೆರಡು ಸರಿ ತೊಳ್ಕೊತೀನಿ. ನೋಡಿ, ಇದನ್ನು ಇನ್ನೊಂದು ಸರಿ ಅದೇ ಥರ ತೊಳೆದಿದ್ದೀನಿ. ಹಿಂಡಿ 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 ಉಜ್ಜಿ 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 ತೊಳೆದಿದ್ದೀನಿ. ನೋಡಿ, ಇದನ್ನು ಪೂರ್ತಿ ನೀರು ಈ ಥರ ಹಿಂಡ್ಬಿಡ್ಬೇಕು. ಆಗ ಒಂಚೂರು ಇದು ಯಾವುದೇ ಥರ ಕಹಿ ಬರಲ್ಲ ಸೊಪ್ಪು. ಮೊದಲನೇಕ್ಕಿಂತ ಈ ಸರಿ ಇದು ಜಾಸ್ತಿ ಗ್ರೀನ್ ಆಗಿದೆ. ಎಷ್ಟು ಆಗುತ್ತೆ ಅಷ್ಟೂ ತೊಳಿಬೇಕಿದನ್ನು, ಯಾಕಂದರೆ ಇದು ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ. ಇದು ಶೀತ ಇರುತ್ತಲ್ಲ ಬಾಡೀಲಿ, ಅದು ಹೋಗುತ್ತೆ. ಇದನ್ನು ಬಾಣಂತಿರಿಗೆ ಜಾಸ್ತಿ ಕೊಡ್ತಾರೆ ಹಳ್ಳಿ ಕಡೆ. ಇದನ್ನು ಮಸೊಪ್ಪು ಕೂಡ ಮಾಡ್ತಾರೆ. ಇದು ಸುಮಾರು ಒಂದು ತ್ರೀ ಟೈಪ್ ಮಾಡ್ಕೋಬೋದು. ಈ ಕಡೆ ನೀರು ಇಟ್ಕೊಂಡಿದ್ದೆ ಇನ್ನೊಂದು ಪಾತ್ರೆಯಲ್ಲಿ. ನೋಡಿ, ಇದನ್ನು ನಾನು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಬೇಯಿಸ್ಕೋಬೇಕು. ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ಇದನ್ನು. ಇದು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಬೇಯ್ತಾ ಇದೆ ಬೇಳೆ, ಚೆನ್ನಾಗಿ ಬೇಯಲಿ. ಬೇಳೆ ತೀರಾ ಮ್ಯಾಶ್ ಆಗೋದು ಬೇಡ, ಅದನ್ನು ಕೂಡ ನಮಗೆ ಊಟದ ಜೊತೆ ನಂಚ್ಕೊಳ್ಳೋಕೆ ಸಿಗಬೇಕು. ನೋಡಿ, ಇದನ್ನು ಯಾವುದೇ ಕಾರಣಕ್ಕೂ ಮುಚ್ಚಿ ಬೇಯಿಸ್ಕೋಬೇಡಿ, ಹಾಗೆ ಬೇಯಿಸಿ. ಈಗ ನೋಡಿ, ಆ ಥರ ಅಷ್ಟು ಗ್ರೀನ್ ನೀರು ಬಂದಿಲ್ಲ. ನೋಡಿ, ಈಗ ಬೇಳೆ ಬೆಂದಿದೆ. ಸ್ವಲ್ಪ ಉರಿ ಕಮ್ಮಿ ಮಾಡ್ತೀನಿ. ನೋಡಿ, ಆಯ್ತು. ಈಗ ಒಂದು ಹದಿನೈದು ನಿಮಿಷ ಆಗಿದೆ. ಇದನ್ನು ನಾನು ಸೋದಿಸ್ಕೋಬೇಕು. ಸೋದಿಸ್ಕೊಂಡು ನೀರನ್ನು ಯಾವುದೇ ಕಾರಣಕ್ಕೂ, ಈ ನೀರು ಯಾವುದಕ್ಕೂ ನಾನು ಯೂಸ್ ಮಾಡಲ್ಲ, ನೀರೇನು ಅವಶ್ಯಕತೆ ಇಲ್ಲ ಇದು. ನೋಡಿ, ಮತ್ತೆ ಸೋದಿಸ್ಕೊತಾ ಇದ್ದೀನಿ ಇದನ್ನು. ನೋಡಿ, ಇದು ತಣ್ಣಗಾಗೋವರೆಗೂ ಕಾಯಬೇಕು. ಇದರಲ್ಲಿ ಪೂರ್ತಿ ನೀರನ್ನು ಹಿಂಡಿ ಹಾಕೋಬೇಕು. ನೋಡಿ, ಅದನ್ನು ಚೆಲ್ತಾ ಇದ್ದೀನಿ ನೀರು. ಇದು ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಬೇಳೆನೂ ಕೂಡ ನಾನು ಆಫ್ ಮಾಡ್ತೀನಿ. ಬೇಳೆನೂ ಬೆಂದಿದೆ, ಮುಕ್ಕಾಲು ಭಾಗ ಬೆಂದಿದೆ ಬೇಳೆ. ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈಗ ಟೊಮೊಟೊ ಕೂಡ ಆಮೇಲೆ ನಾನು ಜಜ್ಜಾಕ್ತೀನಿ ಸಾರು ಜೊತೆ. ನೋಡಿ ಸ್ನೇಹಿತರೆ, ಮತ್ತೆ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಪಾತ್ರೆ ಕಾಯ್ತಾ ಇರಲಿ. ಈಗ ನೋಡಿ, ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಈ ಥರ ಹಿಂಡ್ಕೋಬೇಕು. ಸ್ವಲ್ಪ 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 ಸ್ವಲ್ಪನೇ ತಗೊಂಡು ಈ ಥರ ಈ ಥರ ಹಿಂಡ್ಕೋಬೇಕು. ಈ ಥರ ಬಿಡಿ ಬಿಡಿಯಾಗಿ ಈ ಥರ ಮಾಡ್ಕೋಬೇಕು. ಹಿಂಡಾದಮೇಲೆ ಈ ಥರ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಹಾಗೆ ಹಾಕ್ಕೊಳಕ್ಕೆ ಹೋಗಬೇಡಿ ಒಗ್ಗರಣೆಗೆ. ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇದೆ, ಅಂದರೂ ಏನು ತುಂಬ ಏನು ಟೈಮ್ ಹಿಡಿಯಲ್ಲ. ತಣ್ಣಗಾಗ್ಬಿಟ್ರೆ ಸಾಕು ಇದು. ನೋಡಿ, ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿನೇ ತುಂಬ ಟೇಸ್ಟ್ ಕೊಡೋದು ಒಗ್ಗರಣೆಗೆ. ಇದಕ್ಕೆ ಯಾವುದೇ ಥರ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಲ್ಲ. ಯಾವುದೇ ಕಾರಣಕ್ಕೂ ಈರುಳ್ಳಿ ಹಾಕಿ ಮಾಡಬೇಡಿ ಒಗ್ಗರಣೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ಪೂನ್ ಅಷ್ಟೇ. ಹಾಲು ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಹಾಕ್ಕೋಬಾರ್ದು ಇದಕ್ಕೆ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಎಣ್ಣೆ ಕಾಯ್ದಿದೆ. ಈಗ ನೋಡಿ, ನಾನು ಸೊಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗೆ ಬಾಡಿಸ್ಕೋಬೇಕು. ಹಾಗೆ ನೋಡಿ, ನಾನು ಇದು ಸ್ವಲ್ಪ ಕಮ್ಮಿ ಉರಿ ಮಾಡಿ ನೋಡಿ ಇದನ್ನು ಟೊಮೊಟೊನ ಜಜ್ಕೋತೀನಿ. ಥರ ಮ್ಯಾಶ್ ಮಾಡ್ಕೋಬೇಕು ಸೌಟಲ್ಲಿ. ರುಬ್ಬೇನ ಹಾಕೋದು ಬೇಡ, ಹಾಗೆ ಈ ಥರ ಸೌಟಲ್ಲಿ ಈ ಥರ ಮಾಡಾಕ್ಕೊಳ್ಳಿ. ಬೆಂದಿರುತ್ತಲ್ಲ ಬೇಳೆ ಜೊತೆ, ಇದೆಲ್ಲ ಓಪನ್ ಆಗಿಬಿಡುತ್ತೆ. ನಾನು ನೋಡಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದು ಸೇರಿಸ್ತಾ ಇದ್ದೀನಿ. ಹಾಗೆ ನೋಡಿ ಟೊಮೊಟೊ ಸೇರಿಸ್ತಾ ಇದ್ದೀನಿ, ಜಜ್ಕೊಂಡಿದ್ದು ಟೊಮೊಟೊ. ನೀರೇನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಹಾಲು ಹಾಕ್ತೀವಲ್ಲ, ಬೇಳೆ ಬೇಯಿಸಿದ ನೀರೇ ಹಾಕ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಕುದಿ ಹತ್ತದ ಮೇಲೆ ಹಾಲು ಹಾಕ್ತೀನಿ. ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡಿ ಸೇರಿಸ್ಕೊಳ್ಳಿ, ಉಪ್ಪು ಜಾಸ್ತಿ ಸೇರ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಸಾಕಷ್ಟು ಸರಿ ನಾನು ಉಪ್ಸಾರು ಮಾಡಿ ಮಾಡಿ ತೋರಿಸಿದ್ದೀನಿ. ಅದಕ್ಕೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಖಾರ ಚೆನ್ನಾಗಿರುತ್ತೆ, ಒಣಮೆಣ್ಸಿನ್ಕಾಯಿ ಖಾರ ಮಾಡ್ಕೊಳ್ಳಿ ಇದಕ್ಕೆ. ನಾನು ಮಾಡಿಲ್ಲ, ನೀವು ನೋಡಬೇಕಂದ್ರೆ ನಂದು ವೀಡಿಯೋ ಯಾವುದಾದ್ರೂ ಉಪ್ಸಾರು ವೀಡಿಯೋ ಓಪನ್ ಮಾಡಿದ್ರೆ ಒಣಮೆಣ್ಸಿನ್ಕಾಯ್ದು ಬರುತ್ತೆ. ರೀಸೆಂಟಾಗೂ ಕೂಡ ನಾನು ತುಂಬ ಮಾಡಿದ್ದೀನಿ ವೀಡಿಯೋಗಳು. ಚೆನ್ನಾಗಿ ಕುದೀತಾ ಇದೆ, ಉಪ್ಪೆಲ್ಲ ಹಿಡ್ದಿದೆ, ಬೇಳೆಗೆಲ್ಲ ಉಪ್ಪು ಹಿಡ್ದಿದೆ, ಬೇಳೆ ಸೊಪ್ಪಿಗೆಲ್ಲ. ನಾನು ಈಗ ನಾನು ಹಾಲು ಹಾಕ್ತಾಯಿದ್ದೀನಿ. ಹಾಲು ಯಾವುದೇ ಕಾರಣಕ್ಕೂ ನೀರು ಹಾಕೋಬೇಡಿ ಹಾಲಿಗೆ, ಹಾಗೆ ಚೆನ್ನಾಗೆ ಕಾಯಿಸಿ, ಸಣ್ಣ ಫ್ಲೇಮಲ್ಲಿ ಕಾಯಿಸಿ ಕೆನೆ ಕಟ್ಟೋ ಥರ ಆದಮೇಲೆ ಹಾಲು ಹಾಕಿ. ಹಾಲು ಹಾಕ್ಬಿಟ್ಟೇನು ತುಂಬ ಏನು ಕುದಿಸೋದು ಬೇಡ, ಹಾಲು ಮಳ್ಳಿದೆ, ಹಾಲನ್ನು ಚೆನ್ನಾಗೇ ಕಾಯಿಸಿದ್ದೀನಿ. ಈಗ ನೋಡಿ, ಈಗ ಬೇಳೆ ಈ ಥರ ಸೊಪ್ಪು ಎಲ್ಲ ಹೊಂದ್ಕೊಂಡಿದೆ. ಮುದ್ದೆ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಆಗಿದೆ. ಮುದ್ದೆ ಜೊತೆ ಸರ್ವ್ ಮಾಡ್ತೀನಿ.
ನೋಡಿ, ಈ ಥರ ಹಾಕೋಬೇಕು. ನೋಡಿ, ಉಪ್ಸಾರು ಖಾರ ಮುದ್ದೆ. ನೋಡಿ ಸ್ನೇಹಿತರೆ, ಗಣಕೆ ಸೊಪ್ಪು ಹಾಕಿ ಹಾಲು ಹಾಕಿ ಉಪ್ಸಾರು ಮಾಡಿದ್ದೀನಿ. ನೋಡಿ ಉಪ್ಸಾರು ಖಾರ. ಯಾಕಂದರೆ ನಾನು ಖಾರ ಮೊದಲೇ ಮಾಡಿ ಇಟ್ಕೊಂಡಿದ್ದೆ, ತುಂಬ ಲೇಟ್ ಆಗಿಬಿಡುತ್ತೆ ಅಂತ, ವಿಡಿಯೋ ಲೆಂತ್ ಆಗುತ್ತೆ ಅಂತ. ನೋಡಿ, ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನನ್ನ ಚಾನಲ್ಗೆ subscribe ಆಗಿ. ಇದು ಹಳ್ಳಿ ಸೊಗಡಿನ ಗಣಕೆ ಸೊಪ್ಪಿನ ಹಾಲು ಸಾರು ಇದು. ಕೊನೆಯವರೆಗೂ ನನ್ನ ವಿಡಿಯೋ ನೋಡಿ. ಧನ್ಯವಾದ.